ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇದು ಬಂದು ಅದೇ ಕಂಟಿನ್ಯೂಸ್ ಬ್ಲಾಗ್ ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಮಾರ್ನಿಂಗ್ ಮುಹೂರ್ತದ ಬ್ಲಾಗ್ ಆಗಿರುತ್ತೆ ಇದು. ಬೆಳಿಗ್ಗೆನೇ ಒಂದು 3:30ಗೇನೋ ಶಾಸ್ತ್ರನ ಮಾಡ್ತಾಯಿದ್ರು. ಇನ್ನೇನು ಬಳೆ ಶಾಸ್ತ್ರ ಮತ್ತು ಅರಿಶಿನ ಶಾಸ್ತ್ರ ಮನೇಲೂ ಕೂಡ ಮಾಡಿದ್ರಲ್ಲ, ಹಾಗೆ ಚೌಟ್ರಿಯಲ್ಲೂ ಮಾಡ್ತಾಯಿದ್ರು. ಒಂದು 3, 3:30 ಆಗಿತ್ತು ಅಂತ ಅನಿಸುತ್ತೆ. ಆವಾಗ ಇಲ್ಲಿ ಇದನ್ನು ಹಸೆ ಅಂತ ಹೇಳಿ ಕರೀತಾರೆ ಅದನ್ನು. ಆಮೇಲೆ ಈ ರೀತಿ ಮಂಟಪಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಧಾರೆ ಎಲ್ಲ ಇರುತ್ತಲ್ಲ, ಹಾಗಾಗಿ ಮಂಟಪಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ವಿಡಿಯೋಸ್ ನೋಡಿ ತುಂಬಾ ಚೆನ್ನಾಗಿದೆ. ಹುಡುಗನಿಗೆ ಅರಿಶಿನ ಹಚ್ತಾ ಇದ್ದಾರೆ, ಆಮೇಲೆ ಹುಡುಗಿಗೆ ಹಚ್ತಾರೆ. ಹಾಗೆ ಚೌಟ್ರಿಯಲ್ಲೂ ಮಾಡಬೇಕು ಅನ್ನೋ ಏನೋ ಶಾಸ್ತ್ರ ಇದೆ ಅಂತೆ, ಹಂಗಾಗಿ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀನಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಳಿಗ್ಗೆನೇ ಟೀ ಕಾಫಿ ಬೇಕಾಗಿರುತ್ತಲ್ಲ, ಹಾಗಾಗಿ ಎಲ್ಲರೂ ಅರಿಶಿನ ಎಲ್ಲ ಹಚ್ಚಿ ಇದೆಲ್ಲ ಬಳೆ ಶಾಸ್ತ್ರ ಆದಮೇಲೆ ಕಾಫಿ ಟೀಗೆ ವೆಯ್ಟ್ ಮಾಡ್ತಾ ಇದ್ದಾರೆ.
ಕಾಫಿ ಮಾಡಿಲ್ವಾ? ಮಾಡ್ತಾವ್ರ ಮಾಡ್ತಾವ್ರಂತೀರ ಆಂಟಿ, ಮಾಡ್ತಾ ಇದಾರಂತೀರ್ರಿ.
ಊರಿಂದ ನಮ್ಮಮ್ಮ ಕೂಡ ಬಂದಿದ್ದರು. ಇವರೇ ನಮ್ಮಮ್ಮ. ಅಂದರೆ ಒಂಥರ ಚೆನ್ನಾಗಿತ್ತು ಅಲ್ಲೇ.
ಆಗೈತಲ್ಲ ಕಾಫಿ.
ಅಂದರೆ ವೆರೈಟಿ ಗ್ರೀನ್ ಟೀ ಮತ್ತು ಮಸಾಲ ಟೀ, ಇನ್ನು ವೆರೈಟಿ ಯಾವ್ಯಾವುದೋ ಇತ್ತು. ಯಾರ್ಯಾರಿಗೆ ಯಾವ್ದು ಬೇಕೋ ಅದನ್ನು ಕುಡಿತಾಯಿದ್ರು. ಬೆಳಿಗ್ಗೆ ಹಾಗೆ ಮುಹೂರ್ತ ಗಂಡು ಕರ್ಕೊಂಬರೋಕ್ಕೆ ಎಲ್ಲರೂ ಬಂದಿದ್ದು. ಯಾಕೆಂದರೆ ರೆಡಿಯಾಗಿದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಲಾಸ್ಟಲ್ಲಿ ಫೋಟೋಸ್ನ ಆ್ಯಡ್ ಮಾಡಿದ್ದೀನಿ ನೋಡಿ. ಇದು ಗಂಡನ ಹುಡುಗನ ಕರ್ಕೊಂಬರೋಕ್ಕೆ ಅಂತೇಳಿ ಎಲ್ಲರೂ ಬಂದಿರೋದು. ಪೂರ್ತಿ ವಿಡಿಯೋ ನೋಡಿ, <clears throat> ಸುಮ್ಮನೆ ಮಧ್ಯದಲ್ಲಿ ಡಿಸ್ಟರ್ಬೆನ್ಸ್ ಏನೂ ಬೇಡ ಅಂತ ಹೇಳಿ ಇದು ಮಾಡ್ತೀನಿ. ಹೆಣ್ಮಕ್ಳುಗಳಂತೂ ತುಂಬ ಚೆನ್ನಾಗಿ ರೆಡಿಯಾಗಿದ್ರು. ಅವ್ರ ಜಡೆ ನೋಡೋದೇ ಇದು ಒಂಥರ ಖುಷಿ. ಎಲ್ರೂ ಒಂಥರ ವೆರೈಟಿ ವೆರೈಟಿಯಾಗಿ ಜಡೆಗಳನ್ನ ಹಾಕ್ಸ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಪೂರ್ತಿ ವಿಡಿಯೋ ನೋಡಿ, ತುಂಬಾ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಚಾನಲ್ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಣ್ಣಿಗೆ ಬಿಸಿಲು ಹೊಡಿತಾ ಇತ್ತು, ಹಂಗಾಗಿ ಬಿಸಿಲು ಅಂತ ಏನೋ ಹೇಳ್ತಾ ಇದ್ದೀನಿ. ನಾನು ಈ ರೀತಿ ಬೆಳಿಗ್ಗೆಗೆ ರೆಡಿಯಾಗಿದ್ದೆ. ಪೂರ್ತಿ ಇದು ಅಂದರೆ ಲಾಸ್ಟಲ್ಲಿ ಫೋಟೋ ಹಾಕಿದ್ದೀನಿ ನನ್ನ ಇದ್ರದ್ದು ನೋಡಿ. ಹೆಣ್ಮಕ್ಳದ್ದು ಜಡೆ ಅಂತ ಹೇಳಿದ್ನಲ್ಲ, ಹಾಗೆ ಒಂದು ಕ್ಲಿಪ್ಪಿಂಗ್ ಇರಲಿ ಅಂದ್ಬಿಟ್ಟು ತೆಕ್ಕೋತಾ ಇದ್ದೆ. ಹಾಗೆ ವರಪೂಜೆ ಏನೋ ನಡೀತಾ ಇದೆ, ಇದು ಮಾಡ್ತಾ ಇದ್ದಾರೆ. ಗಣೇಶನ ಪೂಜೆ ಮಾಡಿ ಇಲ್ಲಿ ಹುಡುಗನ್ನ ಕರ್ಕೊಂಡು ಬರೋಕ್ಕೆ ಅಂತೇಳಿ ಬಂದಿರೋಂಥದ್ದು. ಪೂರ್ತಿ ವಿಡಿಯೋ ನೋಡಿ, ಚೆನ್ನಾಗಿದೆ.
ಹಾಗೆ ವಿಡಿಯೋ ಹೇಗಿದೆ ಹಾಗೆ ಹಾಕೋಕ್ಕೆ ಟ್ರೈ ಮಾಡಿದ್ದೀನಿ. ಇವಾಗ ಹುಡುಗನಿಗೆ ಕಾಲೆಲ್ಲ ತೊಳೆದು ಮತ್ತು ನಾವೇನೇನು ಕೊಡ್ತಾರೆ ಹುಡುಗ ಹುಡುಗಿ ಮನೆಯಿಂದ ಹುಡುಗನಿಗೆ ಅದನ್ನೆಲ್ಲ ಹಾಕಿ ಮಾಡ್ತಾಯಿದ್ದಾರೆ, ಪೂಜೆ ಮಾಡ್ತಾರೆ. ಹುಡುಗಿ ಅಪ್ಪ ಅಮ್ಮ ಮಾಡ್ತಾ ಇರೋಂಥದ್ದು. ಎಲ್ಲರೂ ಏನೋ ಒಂಥರ ಖುಷಿಯಲ್ಲಿ ಏನು ಏನು ಮಾಡ್ತಾರೆ ಹೇಗೆ ಅಂತ ಒಂಥರ ಕ್ಯೂರಿಯಾಸಿಟಿಲಿ ನೋಡ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಪೂರ್ತಿ ವಿಡಿಯೋ ನೋಡಿ, ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಇಮಾವರಾಯ ಹೆಬ್ಬೆರಳಿಗೆ ಅರಿಶಿನ, ಹೆಬ್ಬೆರಳಿಗೆ ಕುಂಕುಮ, ಉಗುರಿಂದ ಮೇಲೆ ನಿಧಾನ ನಿಧಾನ ನಿಧಾನ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಇಮಾವರಾಯ ಕುಂಕುಮಚೂರ್ಣಂ ಸಮರ್ಪಯಾಮಿ. ಇಮಾವರಾಯ ಅಕ್ಷತಾಂ ಸಮರ್ಪಯಾಮಿ. ಎರಡು ಪಾದ ಜೋಡಿಸು ಮಗು. ಇಮಾವರಾಯ ಪುಷ್ಪಾಣಿ ಸಮರ್ಪಯಾಮಿ. ಇಮಾವರಾಯ ತಟ್ಟೆ ಕೆಳಗಡೆ ಇಟ್ಬಿಡಿ. ವರಾಯ ಇಮಾ ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಲಕ್ಷ್ಮೀನಾರಾಯಣ ಸ್ವರೂಪಾಯ ವರಾಯ.
ಮೊನ್ನೆ ಒಂದು ಫೋಟೋ ತೆಗೆಸ್ಕೊಂಡಿಲ್ವಲ್ಲ ಮೊನ್ನೆ ನೀನು? ಬೇಗ ಬಾ. ಫೋಟೋಗಳು ಒಂದು ಕಾಣಿಸ್ಲಿಲ್ಲ ಮೊನ್ನೆ. ಡ್ಯಾನ್ಸ್ ಹೋಗುವ ಯಾವ ಡ್ಯಾನ್ಸ್ ಯಾವುದು ಅಷ್ಟೇ. ಮತ್ತು ಇವಾಗ ಹುಡುಗಿನ ದಾರೆಗೆ ಕರ್ಕೊಂಡು ಹೋಗ್ತದೆ. ಹುಡುಗನ ಕರ್ಕೊಂಡು ಹೋಗ್ಬಿಟ್ಟ ಮೇಲೆ ಹುಡುಗಿನ ದಾರೆಗೆ ಸೋದ್ರ ಮಾವ ಮತ್ತು ಸೋದರತ್ತೆ ಕೈ ಹಿಡಿದು ಕರ್ಕೊಂಡು ಹೋಗ್ತಾ ಇರೋದು. ಕಳಶದ ಸಮೇತ ಕರ್ಕೊಂಡು ಹೋಗ್ತಾರೆ. ತಾಳಿ ಕಟ್ಟೋದಾಗಲಿ ಇದೆಲ್ಲ ಆಗಲಿ ಒಂಥರ ಏನೋ ಎಮೋಷ್ನಲ್ ಆಗುತ್ತೆ ಅಪ್ಪ ಅಮ್ಮಂಗೆ ಆಗಲಿ ಹುಡುಗಿಗೆ ಆಗಲಿ, ಏನೋ ಒಂಥರ ಫೀಲ್ ಆಗ್ತಾ ಇರುತ್ತೆ. ಇವಾಗ ಕರ್ಕೊಂಡು ದಾರಿಗೆ ಹೋಗೋಕ್ಕೆ ಎಲ್ಲರೂ ಹಿಂದೆಯಿಂದ ಹೋಗೋಕ್ಕೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ನಾವು ಪಕ್ಕದಲ್ಲೇ ಇದ್ವಿ. ಒಂದಷ್ಟು ಆದಷ್ಟು ವೀಡಿಯೋನ ಕ್ಲಿಪ್ಪಿಂಗ್ನ ತೆಕ್ಕೊಂಡಿದ್ದೀನಿ. ಇವಾಗ ಇಲ್ಲಿಗೆ ಎಂಟ್ರಿ ಆದಲು. ಇಲ್ಲಿ ಮೂರು ಸುತ್ತೇನೋ ಮಾಡಿ ಆಮೇಲೆ ಇದ್ರ ಮೇಲೆ ನಿಂತ್ಕೊಂಡು ಮಣೆ ಮೇಲೆ ಹೋಗಿ ನಿಲ್ಲಂಥದ್ದು. ನೋಡಿ, ಪೂರ್ತಿ ವಿಡಿಯೋ ನೋಡಿ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ.
ಕಲ್ಯಾಣವರು ದಯವಿಟ್ಟು ಕಲ್ಯಾಣವರು ಓಡಾಡ್ತಾರೆ, ನೀವು ಅಡ್ಡ ಬರಬೇಡಿ. ಹುಡುಗಿ ತಂದೆ ತಾಯಿ ಸೋದರ ಮಾವ ಮುಂದೆ ಇರಿ, ಮಿಕ್ಕ ದಯವಿಟ್ಟು ಹಿಂದೆ ಇರಿ. ರಿಕ್ವೆಸ್ಟ್ ನಮ್ಮ ಕಡೆಯಿಂದ ಕೇಳ್ಕೊತೀವಿ. ಹುಡುಗಿ ತಂದೆ ತಾಯಿ ಸೋದರ ಮಾವ ಬಿಟ್ಟು ಮಿಕ್ಕವರೆಲ್ಲ ಹಿಂದೆ ಇರಿ. ಕೇಳ್ಕೊತಾ ಇದೀವಿ ನಾವು. ಬೇಜಾರು ನಿವಸದ ದೇವಾನ್ ಮನಸ್ಸಾರವಾನ್ ಸಂಸ್ಥಾಕಂ ಕರುಣಾನಿಧೇ ಕರುಣಯ ಮಾರ್ತಾಂಡವಂಶಾಯಯ ಕೌಸಲ್ಯಾನಿಜ ಗರ್ಭ ಸಂಭ್ರಮತೆ ಜನ್ಮನ್ಯ ಸಾಧಾರಣೆ ಜಾತೇ ರಘುನಾಯಕಸ್ಯ ಜನ ಕುರ್ಯಾತ್ ಸದಾ ಮಂಗಳಂ.
ಸಾವಧಾನ ಸಾವಧಾನ ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ.
ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾನ್ವಿತಾ ಯಾ ವೀಣಾವರದಂಡಮಂಡಿತಕರ ಯಾ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿಃ ತಸ್ಮೈ ಸದಾ ಪೂಜಿತಾ ಸಾ ಮಾಂ ಪಾತು ಸರಸ್ವತೆ ಭಗವತೆ ನಿಶ್ಶೇಷದಾಡ್ಯಾಪಹ ವಾಗೇವಾಂಗಂ.
ಸಾವಧಾನ ಸುಲಗ್ನ ಸಾವಧಾನ ಶ್ರೀ ಲಕ್ಷ್ಮೀ.
ಆಮೇಲೆ ಅಕ್ಷತೆ ಹಾಕ್ಸ್ತೀವಿ ನೋಡಿ, ಅಕ್ಷತೆ ಹಾಕ್ಸ್ತೀವಿ, ರಕ್ಷಣೆಗಳು ಹಾಕ್ಸ್ತೀವಿ. ಮಾಡಿ ಕನ್ಯಾದಾನ ಮಾಡ್ತಾ ಇದ್ದಾರೆ. ಅವರು ಪೂರ್ವ ಮುಖ ಮಾಡಿದ್ದಾರೆ, ಬಂದು ಮುಖ ಮಾಡ್ತಾರೆ.
ಅಕ್ಷತೆ ಕೊಡು.
ಎರಡನೇ ಶ್ಲೋಕ. ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತಿಚರಾಮಿ. ಮೂರನೇ ಶ್ಲೋಕ. ಲಕ್ಷ್ಮೀನಾರಾಯಣ ಸಾಕ್ಷಿಯಾಗಿಯೋ. ಕುಮಾರಸ್ಯ ಕನ್ಯಾದಾನ ಸ್ವೀಕೃತ ಅಂಗ ಇಮಾ ಕನ್ಯಾಯ ಮಮ ಗೃಹಲಕ್ಷ್ಮಿ. ಸಂಕಲ್ಪ ಹೇಳ್ಬೇಕಮ್ಮ. ಶುಭೆ ಶೋಭನೆ ಮುಹೂರ್ತೆ ಆದ್ಯಃ ಬ್ರಹ್ಮಣಃ ದ್ವಿತೀಯ ಪ್ರಹರ ಅರ್ಧೆ ಶ್ವೇತ ವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮೇ ಪಾದೆ ಜಂಬೂ ನಮ ನಮ.
ಇರಪ್ಪ ಇರಪ್ಪ ಅಂತ ಹೇಳ್ಬೇಕು.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಬದ್ಧ ವಿಷಭಗೆ ಸಜೀವ ಶರದ ಶತಂ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಬದ್ಧ ವಿಷಭಗೆ ಸಜೀವ ಶರದ ಶತಂ. ಜೋರಾಗಿ ಒಂದು ಸ್ವಲ್ಪ ಎಲ್ಲರಿಗೂ ಕೇಳಿ, ನಿಮ್ಮ ಅಪ್ಪಂಗೆ ಕೇಳಿಸ್ತಾ ಇಲ್ಲ, ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಬದ್ಧ ಈಶಭಗೆ ಸಜೀವ ಶರದ ಶತಂ. ಹಂಗೆ ಗಟ್ಟಿಯಾಗಿ ಕೊಡ್ಬೇಕು, ಹಿಂಗೆ ಹಿಂಗೆ. ಹಾ, ಆಯ್ತಾ? ಹಿಂಗೆ, ನಿಧಾನಕ್ಕೆ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ತದೇವ ವಿದ್ಯಾಬಲಂ. ಬರೀ ಸೇರಿಸ್ಕೊಂಡಿದ್ದೆ ಅಷ್ಟೇ.
ಅಮ್ಮ, ಕೈ ಕೈ ಹಿಂದೆ ಅಮ್ಮ, ಅಮ್ಮ, ಕೈ ಹಿಂದೆ.
ಸ್ವಲ್ಪ ಜಾಗ ಬಿಟ್ಬಿಡಿ ನೀವು. ಅವ್ರ ಜಾಗ ಬಿಡಿ, ಜಡೆ ಮಾತ್ರ ಇಟ್ಕೊಳ್ಳಿ. ಈಗ ಮೊದಲೇ ನೀವು. ತದೇವ ಲಗ್ನಂ ತದೇವ ತಾರಾಬಲಂ ತದೇವ ವಿದ್ಯಾಬಲಂ ದೈವಬಲಂ ದೇವ ಲಕ್ಷ್ಮೀಪದೇ ತಿಂಗ್ರಿ ಒಂದಾಯ್ತು, ಹೇಳಿದ್ರು. ಎರಡನೇ.
ಮಾಡಿ. ಹಾಗೆ ಎಲ್ಲ ತಾಳಿ ಎಲ್ಲ ಕಟ್ಟಾದಮೇಲೆ ಕ್ರೌಡ್ ಸ್ವಲ್ಪ ಜಾಸ್ತಿ ಇತ್ತು ಅಂದ್ಬಿಟ್ಟು ಆಮೇಲೆ ಹೋಗಿ ನಾನು ಮತ್ತು ನಮ್ಮ ಮನೆಯವರು ಹೋಗಿ ದಾರೆನ ಎಳಿತಾ ಇರೋಂಥದ್ದು. ಆಮೇಲೆ ಹಿಂದೆ ನಮ್ಮಮ್ಮ ಮತ್ತು ನನ್ನ ತಮ್ಮನ ಹೆಂಡತಿ ಕೂಡ ಇದ್ದಾರೆ, ಅವರು ನೆಕ್ಸ್ಟು ಮಾಡ್ತಾ ಇರೋಂಥದ್ದು. ಒಂಥರ ಮದುವೆ ಸಂಭ್ರಮ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಏನೋ ಒಂಥರ ತಾಳಿ ಕಟ್ಬೇಕಾದ್ರೆ ಪಾಪ ತುಂಬ ಎಮೋಷ್ನಲ್ ಆದರು ಅಪ್ಪ ಅಮ್ಮ ಆಗಲಿ, ಅವರಮ್ಮನೂ ತುಂಬ ಫೀಲ್ ಮಾಡಿಕೊಂಡ್ರು. ಎಲ್ಲರ ಮನೆಯಲ್ಲೂ ಹಾಗೆ ಅಲ್ವಾ, ಹೆಣ್ಮಕ್ಳನ್ನ ಕಳಿಸ್ಕೊಡ್ಬೇಕಾದ್ರೆ ಎಷ್ಟು ಪ್ರೀತಿಯಿಂದ ಸಾಕಿರ್ತಾರೆ, ಕಳಿಸ್ಕೊಡ್ಬೇಕಾದ್ರೆ ಅವ್ರಿಗೇನೋ ಮನಸ್ಸಲ್ಲಿ ಥರ ಅನ್ನಿಸ್ತಾ ಇರುತ್ತೆ. ಬಟ್ ಚೆನ್ನಾಗಿರಲಿ ಅಂತ ಹಾರೈಸ್ತೀವಿ ಅಷ್ಟೇ, ಚೆನ್ನಾಗಿರಲಿ. ಅದಾದಮೇಲೆ ನೆಕ್ಸ್ಟ್ ಊಟ ಅದೊಂದು ಕ್ಲಿಪ್ಪಿಂಗ್ನ ತೆಕ್ಕೊಂಡೆ. ಊಟದಂತೂ ನಾನು ನೋಡಿದ ಪ್ರಕಾರ ಇದು ನನಗೆ ಫಸ್ಟ್ ಈ ಥರ ನಾನು ನೋಡಿದ್ದು. ಥರ ಬೇರೆ ಕಡೆ ವೀಡಿಯೋದಲ್ಲಿ ನೋಡಿದ್ವಿ, ಬಟ್ ನಾವು ಅದನ್ನು ಫೀಲ್ ಮಾಡಿರಲಿಲ್ಲ. ಅಷ್ಟು ಚೆನ್ನಾಗಿ ಈ ರೀತಿ ಎಲ್ಲ ಮಾಡಿಸಿದ್ರು. ಆಮೇಲೆ ನೈಟ್ ಕೂಡ ಹಾಗೆ ಇತ್ತು. ನೈಟ್ ವೀಡಿಯೋ ಕ್ಲಿಪ್ಪಿಂಗ್ ನಾನು ಮಾಡ್ಕೊಂಡಿಲ್ಲ. ಅಂದರೆ ಬೆಳಿಗ್ಗೆದು ಇದು, ಬೆಳಿಗ್ಗೆ ಮಧ್ಯಾಹ್ನದ ಊಟದ್ದಿದು. ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಂಥರ ಏನೋ ಡಿಫ್ರೆಂಟಾಗಿ ಮಾಡಿಸಿದಂಥದ್ದು. ಆಮೇಲೆ ಅದ್ರ ಜೊತೆಗೆ ಕತ್ತಿಗೆ ಮಣಿ ಎಲ್ಲ ಹಾಕೋದು ಒಂಥರ ಏನೋ ಒಂಥರ ಚೆನ್ನಾಗಿತ್ತು. ಅಷ್ಟೇ ಒಂಥರ ಇಷ್ಟ ಆಯಿತು. ಬಂದವ್ರಿಗೆಲ್ಲ ಒಂಥರ ವಾವ್ ಅನ್ನೋ ಥರ ಫೀಲ್ನ ಕೊಡ್ತಾಯಿತ್ತು ಅಂತಲೇ ಹೇಳ್ಬೋದು. ಇದು ಊಟದ ಹಾಲು. ನಾನು ನೈಟ್ದು ಯಾಕೆ ಮಾಡ್ಕೊಂಡಿಲ್ಲ ಅಂದರೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ ಅಂದ್ಬಿಟ್ಟು ನೈಟ್ ಬರಲೇ ಇಲ್ಲ. ನಾನು ನೈಟ್ ಊಟನೇ ಮಾಡಿಲ್ಲ, ಹಂಗಾಗಿ ನೈಟ್ ಮದುವೆ ಊಟ ಮಿಸ್ಸು ನನಗೆ. ಇದು ನನ್ನ ತಮ್ಮನ ಮಗು, ಅದೆಲ್ಲ ಮಣೆ ಎಲ್ಲ ಹಾಕಿದ್ರಲ್ಲ, ಅದ್ರ ಮೇಲೆ ಕುತ್ಕೊಳ್ಳೋದು ಅವ್ನಿಗೇನೋ ಒಂಥರ ಖುಷಿ ಆಗ್ತಾಯಿತ್ತು. ಹಂಗಾಗಿ ಕುತ್ಕೊಂಡು ಆಟ ಆಡ್ತಾಯಿತ್ತು. ಹಾಗೆ ನಾನು ಒಂದು ವೀಡಿಯೋ ಕ್ಲಿಪ್ಪಿಂಗ್ ಯಾವ ಥರ ಇದೆ, ಹೇಗಿದೆ ಅನ್ನೋದನ್ನ ಒಂದು ವೀಡಿಯೋ ಕ್ಲಿಪ್ಪಿಂಗ್ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರನೂ ಮಾಡ್ತಾರೆ ಅನ್ನೋದಷ್ಟೇ. ಒಂಥರ ಖುಷಿ ಆಗುತ್ತೆ ಈ ಥರದ್ದೆಲ್ಲ ನಾವು ಫೀಲ್ ಮಾಡಿದಾಗಲೇ ಅದಕ್ಕೊಂಥರ ಚೆಂದ. ಊಟ ಅಂತೂ ಭಾಳನೇ ಚೆನ್ನಾಗಿತ್ತು. ಬೆಳಿಗ್ಗೆ ಊಟನೂ ಅಷ್ಟೇ ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ತುಂಬ ಇಷ್ಟ ಆಯಿತು. ನೋಡಿ ಇದು ಹೇಗೆ ಆಡ್ತಾಯಿದೆ.
ಇಲ್ಲಿ ನೋಡು, ಹಾಯ್ ಹಾಯ್ ಮಾಡು. ಇಲ್ಲಿ ಹಿಂಗೆ ಹಿಂಗೆ ಹಾಯ್ ಮಾಡು.
ಹಾಕ್ಲಿ ಹಾಕ್ಲಿ, ಹಂಗೆ ಹಾಕಿಸ್ಕೊಳ್ರಿ, ಹಾಕಿಸ್ಕೊಳ್ರಿ ಕತ್ಗೆ.
<laughs>
ಅದು ಒಂದು ಫ್ಯಾಷನ್.
ನನ್ನ ಸೀರೆ ಸೆಟ್.
ಬ್ಯಾಡವಂತೆ ಅದಕ್ಕೆ. ಹೇಳ್ಬೇಕು, ನನ್ನ ಕೈಲಿ ನಡೆಯೋಕ್ಕಾಗಲ್ಲ, ಏನು ಹೇಳ್ಬಿಡು.
ಹಾಗೆ ಊಟ ಎಲ್ಲ ಆಗಿ ಎಲ್ಲ ಮುಗಿದ್ಮೇಲೆ, ಶಾಸ್ತ್ರಗಳೆಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ಹೊಸ್ಗೆ ಅಂತ ಹೇಳಿ ಮಾಡ್ತಾರೆ.
ಈ ಹೊಸ್ಕೆ ಹಾಕ್ತಾರೆ ಬಿಡ, ಹೆಣ್ಣು ಗಂಡು ಕಳ್ಸೋ ಗಂಟೆ ಇರ್ಲಿ.
ಆ ಹೊಸ್ಗೆಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಇರ್ತಾರ ಇರು.
ಚೌಟ್ರಿ ಎಲ್ಲ ಖಾಲಿ ಖಾಲಿ, ಎಷ್ಟು ನಿನ್ನೆ ಅದು ಹಿಂದಿನ ದಿನ ಎಲ್ಲ ಎಷ್ಟು ಕ್ರೌಡು, ಬೆಳಿಗ್ಗೆಲ್ಲ ಹೇಗಿತ್ತು ಎಲ್ಲ.
ನಿಮ್ಮ ಅಮ್ಮ ಇರಲ್ವಂತ?
ಮದುವೆ ಎಲ್ಲ ಮುಗಿದ್ಮೇಲೆ ಏನೋ ಒಂಥರ ಎಲ್ಲರೂ ಕುತ್ಕೊಂಡು ಎಲ್ಲರೂ ಸುಸ್ತಾಗಿದ್ದರು, ಟಯರ್ಡ್ ಆಗಿದ್ರು ಅನಿಸುತ್ತೆ ಓಡಾಡಿ.
ಬೇಡ ಬಿಡ, ಲಗೇಜ ಬಿಸಾಕ್ಬಿಟ್ಟು ಬರೋಗ್ರಿ. ಓಕೆ.
ಎಲ್ಲರೂ ಆರಾಮಾಗಿ ಸೋಫಾ ಮೇಲೆ ಕೂತ್ಕೊಂಡು ಇದು ಮಾಡ್ತಾಯಿದ್ರು. ಹಾಗೆ ನಾನು ಒಂದು ಕ್ಲಿಪ್ಪಿಂಗ್ನ ತೆಗೆದೆ, ಯಾಕೆಂದರೆ ಎಷ್ಟು ಬೆಳಿಗ್ಗೆ ನಿನ್ನೆಯಿಂದ ಎಷ್ಟು ಕ್ರೌಡ್ ಇದ್ದಿತ್ತು ಚೌಟ್ರಿಲಿ, ಇವಾಗ ಎಷ್ಟು ನಿಶಬ್ದವಾಗಿ ಸ್ವಲ್ಪ ಎಲ್ಲ ಕಮ್ಮಿಯಾಗಿ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ.
ಹಾಕಿದ್ದೀನಲ್ಲ. ಹಾಯ್ ಮಾಡು.
ಲಗೇಜ್ ಹಾಕೊಂಡು ನಾನು ಅಮ್ಮ ಹೋಗೋದಾ?
ಅಲ್ಲ ಹೋಯ್ತೀರಾ? ಅಲ್ಲ, ಹುಡುಗರು ಕಳ್ಸೋ ತನಕ ಇರ್ತಾರ ಅಂತ.
ನಾನು ಅಮ್ಮ ಹೋಯ್ತೀವಿ, ನೀವು ಇದ್ಬಿಟ್ಟು ಬರ್ರಿ. ಕಾರ್ ಅಕ್ಕ ಕರ್ಕೊಂಡ್ ಬಾ, ನೀನೇ ಬರ್ತೀಯಾ? ಅಲ್ಲ, ಲಗೇಜ್ ಹಂಗಾರೆ ಮನೆ ತಬೇಕು.
ಅಲ್ಲ.
ಫೈನಲಾಗಿ ಇವಾಗ ಹೊಸ್ಗೆಗೆ ಹುಡುಗ ಹುಡುಗಿ ಬಂದಿದ್ದಾರೆ. ಹೊಸ್ಗೆಗೆಲ್ಲ ಸ್ಟಾರ್ಟ್ ಮಾಡಿ ಏನೋ ಮಾಡ್ತಾರೆ ಅದನ್ನೆಲ್ಲ. ಅದೊಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅದೆಲ್ಲ ಆದಮೇಲೆ ಇನ್ನೊಂದೇನೋ ಇದು ಮಾಡ್ತಾರಪ್ಪ, ಅದನ್ನೆಲ್ಲ ಅಲ್ಲಿಂದ ಎಸೆಯೋ ಥರದ್ದು, ಕ್ಯಾಚ್ ಹಿಡಿಯೋ ಥರದ್ದು, ಅದೆಲ್ಲ ಮುಂದೆ ಚೆನ್ನಾಗಿದೆ ವೀಡಿಯೋ. ಪೂರ್ತಿ ವೀಡಿಯೋ ನೋಡಿ, ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ.
ಇಲ್ಲಿ. ಅಯ್ಯೋ, ನನಗೊಂದು. ಅಯ್ಯೋ, ಹಿಡೀತಾ? Thank you. ಓಡ್ ಓಡ್ ಓಡು.
ಏ, ಅವ್ನು ಬಿದ್ದ. ಲೇ, ಆ ಮಗನಿಂದ ಎಡವಟ್ಟಿನಿಂದ ಬೀಳ್ತಾನಲ್ಲೇ ಅಂತ ಅಲ್ಲಿ ನೋಡ, ವೈದಿಂದ ಬೀಳ್ತು. ನೋಡ್, ನನ್ ಮಗ ಹೆಂಗ್ ಕ್ಯಾಚ್ ಹಿಡ್ಕೊ ಬರ್ತದಾನ.
ಶಾಸ್ತ್ರ ಎಲ್ಲ ಆದಮೇಲೆ ಹುಡುಗ ಹುಡುಗಿನ ಕಳಿಸ್ಕೊಡ್ತಾ ಇರೋಂಥದ್ದು. ಅಪ್ಪ ಅಮ್ಮ ಎಲ್ಲರೂ ಸಂಬಂಧಿಕರು ಎಲ್ರಿಗೂ ಪಾಪ ಅಳು ಬರ್ತಾಯಿತ್ತು. ನಮಗೂ ಕೂಡ ಐಶು ಏನೋ ಒಂಥರ ಫೀಲ್ ಆಗ್ತಾಯಿತ್ತು, ಕಣ್ಣು ನೀರು ಬರ್ತಾಯಿತ್ತು.
ನಮಗೆ ಕಣ್ಣಲ್ಲಿ
ಬಟ್ ಹೋಗಲೇಬೇಕಲ್ವ, ಏನಿಲ್ಲ, ಒಳ್ಳೇದಾಗಲಿ ಅಂತ ತಾನೇ ಇಷ್ಟೆಲ್ಲ ಖರ್ಚು ಮಾಡಿ ಎಲ್ಲ ಮಾಡಿರೋದು. ಹಾಗಾಗಿ ಕಳಿಸ್ಕೊಡ್ಬೇಕು. ಒಂದು ರೀತಿ ಎಲ್ಲರೂ ಫೀಲ್ ಆದ್ರೂ ಒಳ್ಳೇದಾಗಲಿ ಅಂತೇಳಿ ಕಳಿಸ್ಕೊಟ್ಟಿದ್ದಂಥದ್ದು. ಅದನ್ನೇನೋ ಹೇಳ್ತಾ ಇದ್ದಾರೆ, ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ ಎಲ್ಲರೂ. ಹಾಗೆ ಎಲ್ಲ ಹುಡುಗ ಹುಡುಗಿನ ಹಾಕಿ ಕಳಿಸ್ಬಿಟ್ಟು ನಾವು ಈ ಕಡೆ ಹಿಂಗೆ ಹೊರಡೋಣ ಅಂತ ಹೇಳ್ಬಿಟ್ಟು ನಮ್ಮ ನಮ್ಮ ಕಾರ್ ಕಡೆ ಹೋಗೋಣ ಅಂದ್ಬಿಟ್ಟು ಹಾಗೆ ವೆಯ್ಟ್ ಮಾಡ್ಕೊಂಡು ಲಗೇಜೆಲ್ಲ ಇಟ್ಕೊಂಡು ನಿಂತಿದ್ದೀವಿ.
ಏನೈತೆ? ಹಿಡ್ಕೊ, ಅವ್ಳ ಕೈಲಿ ಕೊಡು.
ಹೋಗಲಿ, ಚೆನ್ನಾಗಿರಲಿ, ಅವ್ರ ಲೈಫ್ ಕೂಡ ಚೆನ್ನಾಗಿರಲಿ.
ಎಲ್ಲ ಅದು ಇದೆ.
ವಿಡಿಯೋಸ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ.
ವಿಚಾರಗಳು.
ಇಷ್ಟ ಆಗಿದ್ದೀನಿ ಮುಹೂರ್ತದ್ದು ತುಂಬ ಏನು ಅಷ್ಟೊಂದು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಿಲ್ಲ, ಏಕೆಂದರೆ ಎಲ್ರಿಗೂ ಗೊತ್ತೇ ಇರುತ್ತೆ.
ಏನಂಟಿ? ಹ್ಞೂ, ಎಲ್ಲ ಹುಡುಗಿ.
ಹಂಗಾಗಿ ಲಾಸ್ಟಲ್ಲಿ ನಮ್ಮ ನಮ್ಮ ಫೋಟೋಗಳನ್ನ ಒಂದೊಂದು ಆ್ಯಡ್ ಮಾಡಿದ್ದೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೇನು ಪೂರ್ತಿ ಏನು ಹೇಳೋದು ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಎಲ್ಲರೂ, ಯಾಕೆಂದರೆ ಮದುವೆ ಬಗ್ಗೆ ಗೊತ್ತೇ ಇರುತ್ತಲ್ವ. ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಇರಲಿ ಅಂದ್ಬಿಟ್ಟು ಧಾರೆ ಮುಹೂರ್ತದನ್ನು ನಾನು ನಿಮಗೆ ಶೇರ್ ಮಾಡಿ, ಮದುವೆ ಆಗಿ ಆಗಲೇ ಒಂದು ಮಂತ್ ಆಯಿತು, ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಸ್ವಲ್ಪ ಸ್ವಲ್ಪ ಅದು ಇದು ಬ್ಯುಸಿ ಇದ್ದಿದ್ದರಿಂದ ಮಾಡೋಕ್ಕಾಗಿರಲಿಲ್ಲ. ನಾನು ಫೈನಲಾಗಿ ಈ ರೀತಿ ರೆಡಿಯಾಗಿದ್ದೆ. ಹಾಗೆ ನನ್ನ ಜಡೆ ಕೂಡ ಹೇಳ್ಬೋದು, ನಾನೇ ಜಡೆನ ಹಾಕ್ಸ್ಕೊಂಡಿದ್ದಂತೂ ನನ್ನ ತಮ್ಮನ ಹೆಂಡ್ತಿನಿ ಇದನ್ನು ಹೆಣ್ದಿದ್ದು ನೀಟಾಗಿ, ಅದೇ ಥರ ಯಾವುದೇ ಥರ ಜಡೆನ ಸೇರಿಸ್ಕೊಂಡಿಲ್ಲ. Thanks for watching.